ನರಿಯಂದಡ ಮತ್ತು ಕುಂಜಿಲ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಡಾನೆ ಹಾವಳಿ ಹಾಗೂ ವಿದ್ಯುತ್ ಸಮಸ್ಯೆಯಿಂದ ಬೇಸತ್ತಿರುವ ಗ್ರಾಮಸ್ಥರು ಬೀದಿಗಿಳಿದು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಚೆಯ್ಯಂಡಾಣೆಯಲ್ಲಿ ಉಗ್ರ ಪ್ರತಿಭಟನೆ ನಡೆಸಿ ಕೆಲಹೊತ್ತು ರಸ್ತೆ ತಡೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ನರಿಯಂದಡ, ಕೋಕೇರಿ, ಚೇಲಾವರ, ಕರಡ, ಅರಪಟ್ಟು, ಪೊದವಾಡ, ಮರಂದೋಡ, ಕಕ್ಕಬ್ಬೆ ಗ್ರಾಮಸ್ಥರು ನಾಪೋಕ್ಲು ವಿರಾಜಪೇಟೆ ಮುಖ್ಯ ರಸ್ತೆಯಲ್ಲಿ ಪ್ರತಿಭಟಿಸಿದರು. ಕಾಡಾನೆಗಳು ಬೆಳೆಗಳನ್ನು ಸರ್ವನಾಶ ಮಾಡ್ತಿವೆ. ತೋಟಗಳಲ್ಲಿ ಅಡ್ಡಾಡಿ ಗದ್ದೆಯಂತೆ ಮಾರ್ಪಡಿಸಿವೆ. ಮನೆಯಂಗಳಕ್ಕೆ ರಾಜಾರೋಷವಾಗಿ ಲಗ್ಗೆ ಇಡ್ತಿದ್ದು, ಕಳೆದ ವರ್ಷ ಚೇಲಾವರದಲ್ಲಿ ಮಹಿಳೆಯೊಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೆಲ ತಿಂಗಳ ಹಿಂದೆ ಕುಂಜಿಲ ಕಕ್ಕಬ್ಬೆ ವ್ಯಾಪ್ತಿಯ ರಾಜದೇವಯ್ಯ ಎಂಬವರು ಪ್ರಾಣ ಕಳೆದುಕೊಂಡಿದ್ದಾರೆ. ಸುಮಾರು 70ಕ್ಕೂ ಹೆಚ್ಚು ಕಾಡಾನೆಗಳು ಈ ವ್ಯಾಪ್ತಿಯಲ್ಲಿ ಸುತ್ತಾಡ್ತಿದ್ದರೂ ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಳ್ತಿಲ್ಲ ಎಂದು ಗ್ರಾಮಸ್ಥರು ಕಿಡಿಕಾರಿದ್ರು. ಇನ್ನು ಕರೆಂಟ್ ಇಲ್ಲದೆ ಗ್ರಾಮಸ್ಥರು ನಿತ್ಯ ಪರದಾಡುವಂತಾಗಿದೆ. ವಾರದಲ್ಲಿ ಮೂರ್ನಾಲ್ಕು ದಿನ ವಿದ್ಯುತ್ ಸಮಸ್ಯೆ ಕಾಡುತ್ತದೆ. ವಿದ್ಯಾರ್ಥಿಗಳು, ಇಂಟರ್ನೆಟ್ ಬಳಕೆದಾರರಿಗೆ ಭಾರಿ ತೊಂದರೆಯಾಗ್ತಿದೆ. ಕರೆಂಟ್ ಕಟ್ಟಾದಾಗ ಮೊಬೈಲ್ ನೆಟ್ವರ್ಕ್ ಕೂಡ ಸಿಗದೆ ಸಮಸ್ಯೆಯಾಗ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ರಸ್ತೆ ತಡೆಯಿಂದ ಸಂಚಾರಕ್ಕೆ ತೊಡಕುಂಟಾದ ಹಿನ್ನೆಲೆಯಲ್ಲಿ ಮಡಿಕೇರಿ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ ಹಾಗೂ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಸ್ಥಳಕ್ಕಾಗಮಿಸಿ ವಾಹನಗಳ ಸಂಚಾರಕ್ಕೆ ಅಡ್ಡಿಪಡಿಸದಂತೆ ಮನವೊಲಿಸಿದರು. ಇದಕ್ಕೆ ಸ್ಪಂದಿಸಿದ ಪ್ರತಿಭಟನಾಕಾರರು ರಸ್ತೆ ತಡೆ ಕೈಬಿಟ್ಟು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗತೊಡಗಿದ್ರು. ಸಂಬಂಧಪಟ್ಟವರು ಸ್ಥಳಕ್ಕಾಗಮಿಸುವಂತೆ ಪಟ್ಟು ಹಿಡಿದರು. ಪ್ರತಿಭಟನೆಯ ತೀವ್ರತೆಯನ್ನು ಅರಿತ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದರು. ಅಧಿಕಾರಿಗಳ ಎದುರು ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕಾಡಾನೆ ಹಾವಳಿಯಿಂದ ರೋಸಿ ಹೋಗಿದ್ದೇವೆ. ಬೆಳೆಗಳೆಲ್ಲ ನಾಶವಾಗಿ ಬದುಕು ನಡೆಸುವುದೇ ಕಷ್ಟವಾಗಿದೆ. ಅರಣ್ಯ ಇಲಾಖೆಯು ಕೈಕಟ್ಟಿ ಕುಳಿತಿದೆ. ನಿಮ್ಮಿಂದ ಸಾಧ್ಯವಾಗದಿದ್ರೆ ಆನೆಗಳಿಗೆ ಗುಂಡು ಹೊಡೆಯಲು ನಮಗೆ ಅವಕಾಶ ಕೊಡಿ. ನಾವು ಆನೆ ಕಾಟ ನಿಯಂತ್ರಣ ಮಾಡಿ ತೋರಿಸ್ತೇವೆ ಎಂದು ಅಂಜಪರವಂಡ ಕುಶಾಲಪ್ಪ ಆಕ್ರೋಶದ ಮಾತುಗಳನ್ನಾಡಿದರು.
ಕೆಳಗೆ ಬೆಟ್ಟದಿಂದ ಹತ್ತಿ ಇಳಿದು ಬಿಟ್ರೆ ಆನೆಗೆ ಪುನಃ ವಾಪಸ್ ಬರಕ್ಕಾಗೋದಿಲ್ಲ. ಆನೆ 7-8 ವರ್ಷ ಕಳೆದು ಬಂದಿದ್ದು, ಇಡೀ ಸುತ್ತಕೊಂಡು ವಾಪಸ್ ಬಂದಿದ್ದು. ಆ ಪರಿಸ್ಥಿತಿಯನ್ನ ಮಾಡಬೇಕು. ಮತ್ತೆ ಒಂದು, ಆನೆಗಳು ಈ ಸಲ ಬರ್ತಾ ಇರೋದು, ಕಳೆದ ವರ್ಷ ಬಂದ ಆನೆ ಒಂದು ಬಂದ್ರೆ ಅದಕ್ಕಿಂತ ಬೇರೆ ಬೇರೆ ಅದರ ಜೊತೆ ಆನೆಗಳು ಬರ್ತಾ ಇದೆ. ಕಳೆದ ವರ್ಷ ಎಲ್ಲಿಂದಲೋ ಬರೋದು. ಈಗ ನಮಗೆಲ್ಲ ಸಿಗ್ತಾ ಇದ್ದ ನ್ಯೂಸ್ ಎಲ್ರಿಗೂ ಗೊತ್ತಿದೆ, ಆನೆಗಳು ಕೇರಳದಿಂದ ಸಾಕೋಕ್ಕಾಗೋದಿಲ್ಲ ಅಂತ ಆನೆಗಳು ಬಿಟ್ಟಿದೆ. ನಾಲಡಿಯಲ್ಲಿ ಸರ್ ಆನೆಗೆ ಬೆಲ್ಟ್ ಸಿಕ್ಕಿದೆ, ಆನೆಗೆ ಗಂಟೆ ಕಟ್ಟುವಂತ ಬೆಲ್ಟು ನಾಲಡಿ ತೋಟದಲ್ಲಿ ಬಿದ್ದು ಸಿಕ್ಕಿದೆ. ಇದು ಹೇಗೆ ಬಂತು? ಇದನ್ನ ಕೇರಳದಿಂದ ಆನೆಯನ್ನ ಬಿಟ್ಟು ಬಿಡ್ತಾರೆ. ಅದಕ್ಕೆ ಸರ್ಕಾರ ಯಾವುದು ಕೂಡ ಕೇರಳ ಜೊತೆ ಮಾತುಕತೆ ಇಲ್ಲ. ಈ ಪರಿಸ್ಥಿತಿ ಆಗ್ತದೆ. ದಯವಿಟ್ಟು ರೈತನಿಗೆ ತೊಂದರೆ ಮಾಡಬೇಡಿ. ಓಪನ್ ಆಗಿ ಹೇಳ್ತಿದ್ದೀನಿ, ಟಿವಿಯಲ್ಲಿ ಬರ್ಲಿ, ಎಲ್ಲಿ ಬೇಕಾ ಬರ್ಲಿ, ನನ್ನ ಮೇಲೆ ಕೇಸ್ ಬೇಕಾದ್ರೆ ಹಾಕ್ಲಿ. ನಿಮಗೆ ಆಗದಿದ್ರೆ ಗುಂಡು ಹೊಡೆಯಕ್ಕೆ ಕೊಡಿ, ಗುಂಡು ಹೊಡೆದು ಬೆರೆಸ್ತೀವಿ. ಭಯ ಏನಿಲ್ಲ ಸರ್, ನನಗೇನು ಭಯ, ನನಗೇನು ಭಯ ಇಲ್ಲ. ನಾನು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ಬದುಕ್ತಿರುವವನು, ನನಗೇನು ಭಯ ಇಲ್ಲ. ನೀವು ಕಂಪ್ಲೇಂಟ್ ಮಾಡೋದಾದ್ರೆ ಓಪನ್ ಕಂಪ್ಲೇಂಟ್ ಮಾಡಿ, ರೈತರಿಗೆ ಕೊಡಿ, ನಾವು ಗುಂಡೊಡೆದು ಬೆರೆಸ್ತೀವಿ. ನೀವು ಬರೋದು, ನಿಮ್ಮವ್ರು ಏನು ಬರೋದು ಸರ್? ಇಷ್ಟು ಉದ್ದದ್ದು ಪ್ಲಾಸ್ಟಿಕ್ ಗನ್ನು ತಗೊಂಡು ಬರೋದು, ಅದಕ್ಕೆ ಬಂದಾಗ ಶೆಲ್ ಇರೋದಿಲ್ಲ, ಕಾರ್ಬೋಹೈಡ್ರೇಟ್ ಇರೋದಿಲ್ಲ, ನೀರ್ ಹಾಕಬೇಕು, ಅದಕ್ಕೆಲ್ಲ ಆನೆ ಜಗ್ತದ ಸರ್. ಗುಂಡು ಹೊಡೆದ್ರೆ ಇಷ್ಟತ್ರ ಹೋಗೋದಿಲ್ಲ ಆನೆ. ಈ ಕಾರ್ಬೋಹೈಡ್ರೇಟಿಗೆ ಗ್ಯಾಸಿಗೆ ಆನೆ ಓಡ್ತದ ಸರ್? ಒಳ್ಳೆ ತೋಟ ಕಟ್ ಕಳಿಸಿ, ನಿಮ್ಮವರು ಹೊರದು ಬೆಳೆಸ್ಲಿ.
ಇದು ಈ ತೊಂದರೆ ದಯವಿಟ್ಟು ರೈತರಿಗೆ ತೊಂದರೆಯಲ್ಲಿ ಸಿಕ್ಕಾಕ್ಸ್ಬೇಡಿ. ಇದು ಇನ್ನು 15 ದಿನ ಟೈಮ್ ಕೊಟ್ಟಿದ್ದೀವಿ. ಇದು ಆಗಿಲ್ಲ ಅಂತ ಹೇಳಿದ್ರೆ ಒಂದು ದಿನ ರಾತ್ರಿ ಅಲ್ಲ, ಆನೆ ಈ ಗ್ರಾಮ ಬಿಟ್ಟು ಹೋಗೋವರೆಗೆ, ನಿಮ್ಮ ರೇಂಜ್ಗೆ ತಗೊಂಡು ಹೋಗೋವರೆಗೆ ನಾವು ಅಗರಾತ್ರಿ ಪ್ರತಿಭಟನೆ ಮಾಡ್ತೀವಿ.
ಮುಂದಿನ 15 ದಿನಗಳಲ್ಲಿ ಕಾಡಾನೆಗಳನ್ನು ಸೆರೆ ಹಿಡಿದು ಸ್ಥಳಾಂತರಿಸಬೇಕು. ತಪ್ಪಿದಲ್ಲಿ ಹೈಕೋರ್ಟ್ ಮೊರೆ ಹೋಗುವುದಾಗಿ ನರಿಯಂದಡ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿದ್ದಂಡ ರಾಜೇಶ್ ಅಚ್ಚಯ್ಯ ಎಚ್ಚರಿಸಿದರು. ಸರ್ಕಾರವೇ ಮಧ್ಯಪ್ರವೇಶಿಸಿ ಸಮಸ್ಯೆಗೆ ನಾಂದಿ ಹಾಡುವಂತೆ ಪೋಕುಳಂಡ್ರ ಧನೋಜ್ ಆಗ್ರಹಿಸಿದರು.
ಈಗ ನಿಮ್ಮ ಲೆಕ್ಕದಲ್ಲಿ ಒಂದು 22, 23 ಆನೆ ಸಿಕ್ಕಿದ್ದು, ನಮ್ಮದ ಲೆಕ್ಕದಲ್ಲಿ 50ರಿಂದ 70 ಆನೆಗಳು ಸಿಗ್ತದೆ. ಆಯ್ತಾ? ನಮಗೆ ಗೊತ್ತಾಗುತ್ತೆ ಎಲ್ಲಿ ಈಗ ನನ್ನಲ್ಲಿದ್ದ ಆನೆಗಳು ಇವರಲ್ಲಿ ಎಷ್ಟಿದೆ, ಅವರೆಷ್ಟಿದೆ, ಕೋಕೆರೆಯಲ್ಲಿ ಇದೆ ಅಂತ ಹೇಳೋಕೆ ನಮಗೆ ಒಂದು 50ರ ಮೇಲೆ ಆನೆ ಸಿಕ್ಕಿದೆ. ನೀವು ನಿಮ್ಮ ಮಿನಿಮಮ್ ಒಂದು 50 ಆನೆನ ನೀವು ಹಿಡಿಲೇಬೇಕು. ನಮಗೆ ಇಲ್ಲಿ ಓಡಿಸೋ ಕಾರ್ಯ ಬೇಡೇ ಬೇಡ. ನಮಗೆ ಯಾವುದೇ ಕಾರಣಕ್ಕೂ ನಿಮ್ಮ ಆನೆ ಓಡಿಸುವ ಕಾರ್ಯಾಚರಣೆ ಇಲ್ಲಿ ಬೇಡ. ನೀವು ಪಟಾಕಿ ಓಡಿಸೋದು ಬೇಡ. ಯಾಕಂದ್ರೆ ಈ ನರಿಯದದಿಂದ ಓಡಿಸಿ ಕರಡಕ್ಕೆ, ಕರಡದಿಂದ ಓಡಿಸಿ ಪಾಲಂಗಾಲಕ್ಕೆ, ಪಾಲಂಗಾಲದಿಂದ ಓಡಿಸಿ ಕೋಕೆರಿಗೆ ಬೇಡವೇ ಬೇಡ. ನೀವು ನಿಮ್ಮ ಆನೆಯನ್ನು ಹಿಡ್ಕೊಂಡು ಹೋಗಿ. ಇಲ್ಲ ಅಂದ್ರೆ ಸರ್, ನಾವು ಇವತ್ತು ಇಲ್ಲಿ ಸೇರಿದ್ದೀವಿ, ನಾವು ಹೈಕೋರ್ಟಿಗೆ ಇವತ್ತೇ ತೀರ್ಮಾನ ಮಾಡಿದ್ದೀವಿ, ನಿಮ್ಮ ಮೇಲಿರೋ ಅಧಿಕಾರಿಗಳ ಮೇಲೆ ನಾವು ರಿಟ್ ಹಾಕಕ್ಕೆ ರೆಡಿ ಆಗ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ನಿಮಗೆ ನಿಮ್ಮ ಫಾರೆಸ್ಟ್ನ ಸುರಕ್ಷಿತ ಮಾಡಬೇಕಾದ್ರು ನಿಮ್ಮ ಜವಾಬ್ದಾರಿ, ನಿಮ್ಮ ಪ್ರಾಣಿಯನ್ನು ನೀವು ಸುರಕ್ಷಿತ ಮಾಡಬೇಕಾಗಿ ನಿಮ್ಮ ಜವಾಬ್ದಾರಿ. ಅದರಿಂದ ನಾವು ಹೇಳ್ತಾ ಇದೀವಿ, ನಿಮಗೆ ಇನ್ನೊಂದು 15 ದಿವಸ ಗಡುವು. ನೀವು ಪುನಃ, ಯಾಕೆಂದ್ರೆ ಕಳೆದ ಸಲ ಒಂದು ವರ್ಷ ಆಗೋಯ್ತು ಪ್ರಸ್ತಾವನೆ ಸಲ್ಲಿಸಿ ಹಿಡಿಯೋಕೆ ಪರ್ಮಿಷನ್ ತಗೊಳ್ತೀವಿ ಅಂತ ಏನೂ ಇಲ್ಲ. ನಾವು ನಿಮಗೆ 15 ದಿನಗಳ ಟೈಮ್ ಕೊಡ್ತೀವಿ, ನೀವು ನಿಮ್ಮ ಆನೆಯನ್ನು ದಯವಿಟ್ಟು ಹಿಡ್ಕೊಂಡು ಹೋಗಿ. ನೋ ಓಡಿಸೋದು, ಓಡಿಸೋದೇ ಬೇಡ. ಯಾಕಂದ್ರೆ ಓಡಿಸೋದು ನೀವು ಎಲ್ಲಿಗೆ ಓಡಿಸ್ತೀರ ಅಂತ ಹೇಳೋದು ಗೊತ್ತಿದೆ ಸರ್. ಅದರಿಂದ ದಯವಿಟ್ಟು ನೀವು ಆನೆಯನ್ನ ನಿಮ್ಮ
ಮಾಡೋದಲ್ಲ ಅಂತ. ಈ ಆನೆಗಳು ನೀವು ಇವಾಗ ಹೇಳಿದ್ರೆ ನಮ್ಮ ಲೆಕ್ಕದಲ್ಲಿ 23, 24 ಸಿಕ್ಕಿದೆ ಅಂತ. ಆ ಆನೆಗಳು ಅಲ್ಲೇ ಅಲ್ಲ. ನಾನು ಇವತ್ತು ನೀವು ನನ್ನ ಜೊತೆ ಬಂದರೆ ನಾನು ನಿಮಗೆ 25 ಆನೆಗಳನ್ನ ನಮ್ಮ ಈ ಭಾಗದಲ್ಲಿ ತೋರಿಸ್ಕೊಡ್ತೀನಿ. ನಿನ್ನೆ ರಾತ್ರಿ ನಿದ್ರೆ ಮಾಡಲಿಲ್ಲ. ಪೈರು ಬೆಳೆದಂತ ಗದ್ದೆ ಏರಿ ಕಾಲು ಹಾಕಿತ್ತು. 3 ಗಂಟೆಗೆ ಹೋಗಿ ಓಡಿಸಿದ್ದೀನಿ.
ಎಷ್ಟು ಜನ ಗದ್ದೆ ಮಾಡೋದು ಬಿಟ್ಟಿದ್ದಾರೆ.
ನಮ್ಮ ಆ ಕಡೆ ಸಾಧಾರಣ ಪ್ರತಿಯೊಬ್ಬರು ಈ ಕೃಷಿಯನ್ನ ನಂಬಿಕೊಂಡು, ಭತ್ತದ ಗದ್ದೆ ನಂಬಿಕೊಂಡು ಎಲ್ಲರೂ 500 ಬಟ್ಟಿ, 1000 ಬಟ್ಟಿ, 30 ಎಕರೆ, 10 ಎಕರೆ ನಡ್ತಿದ್ದವರು ಇವತ್ತು ಖಾಲಿ ಗದ್ದೆನ ಅಡ್ಲು ಬಿಟ್ಟಿದ್ದಾರೆ. ಇದು ಒಂದು ಕಾರಣವೇ ಅಂತರ್ಜಲ ಕುಸಿತ ಆಗಲಿಕ್ಕೆ. ಇನ್ನೊಂದು ಸರ್, ಈ ವಿಭಾಗದಲ್ಲಿ ನೀವು ಆನೆಗಳನ್ನ ಬೆರೆಸ್ತೀರ ಅಂತ ಹೇಳಿದಿರಲ್ಲ, ಇಲ್ಲಿ ಯಾರು ಕೂಡ 60 ಎಕರೆ, 70 ಎಕರೆ, 20 ಎಕರೆ ಮೇಲೆ ಇದ್ದಂಥ ರೈತರು ಇಲ್ಲ. 1.5 ಎಕರೆ, 3 ಎಕರೆ, 5 ಎಕರೆ. ಆ 5 ಎಕರೆಯಲ್ಲಿ ತನ್ನ ಕುಟುಂಬವನ್ನ, ತನ್ನನ್ನ, ಜೀವನವನ್ನ ದುಡಿಮೆ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಈ 5 ಎಕರೆಯಲ್ಲಿ ಅಥವಾ 3 ಎಕರೆಯಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗೋತ್ತಿಗೆ 10 ಆನೆಗಳು ಹೋಗೋತ್ತಿಗೆ 10 ದಿಕ್ಕಿನಲ್ಲಿ ಓಡ್ತವೆ. 1 ಎಕರೆಗೆ ಬರೋದು 400 ಗಿಡಗಳು ಬರೋದು. 10 ಆನೆಗಳು ಹೋಗೋತ್ತಿಗೆ 1 ಎಕರೆ ದಾಟಬೇಕಾದ್ರೆ ಎಷ್ಟು ಗಿಡ ಹೋಗ್ತದೆ ಸರ್? ಇದೆಲ್ಲ ಇದೆ.
ಗ್ರಾಮಸ್ಥರು ಅನುಭವಿಸುತ್ತಿರುವ ಸಮಸ್ಯೆಯನ್ನು ತ್ವರಿತವಾಗಿ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲೇ ಅಹೋರಾತ್ರಿ ಧರಣಿ ನಡೆಸುವುದಾಗಿ ಚೇನಂಡ ಸಂಪತ್, ಬಟ್ಟಿಯಂಡ ಜಯರಾಮ್, ಅಶೋಕ್, ತಮ್ಮಯ್ಯ ಮತ್ತಿತರರು ಎಚ್ಚರಿಸಿದರು. ಈ ವೇಳೆ ಪ್ರತಿಕ್ರಿಯಿಸಿದ ಡಿಎಫ್ಒ ಜಗನ್ನಾಥ್, ತಕ್ಷಣವೇ ಇಲಾಖೆಯಿಂದ ತಂಡಗಳನ್ನು ನೇಮಿಸಿ ಕೃಷಿ ಚಟುವಟಿಕೆಗಳಿಗೆ ತೊಂದರೆಯಾಗದಂತೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಸೋಲಾರ್ ಫೆನ್ಸಿಂಗ್ ಮಾಡಲು ಇಲಾಖೆಯಿಂದ ಅವಕಾಶವಿದ್ದು, ಪ್ರಸ್ತಾವನೆ ಸಲ್ಲಿಸಿದರೆ ಅನುದಾನ ಒದಗಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. 5 ಆನೆಗಳನ್ನು ಸೆರೆ ಹಿಡಿಯಲು ಮೇಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
ತಮಗೆ ತತ್ಕ್ಷಣವೇ ಇಲ್ಲಿ ಒಂದು ತಂಡಗಳನ್ನು ನೇಮಿಸಿ ಏನು ರೈತರು ಕೃಷಿ ಚಟುವಟಿಕೆ ಮಾಡಬೇಕು, ಯಾವುದೇ ತೊಂದರೆ ಆಗದೆ ನಾನು ನೋಡ್ಕೊಳ್ತೀನಿ. ಅದೇ ರೀತಿ ಗದ್ದೆಯಲ್ಲಿ ಯಾರು ಗದ್ದೆ ನಾಟಿ ಮಾಡ್ತಾರೋ ಅಂಥದಕ್ಕೆ ಒಂದು ಸೋಲಾರ್ ಫೆನ್ಸಿಂಗ್ ಮಾಡಲಿಕ್ಕೆ ನಮ್ಮ ಇಲಾಖೆಯಲ್ಲಿ ಅವಕಾಶ ಇದೆ. ದಯವಿಟ್ಟು ಪ್ರಸ್ತಾವನೆಗಳು ಸಲ್ಲಿಸಿ, ಆ ಪ್ರಸ್ತಾವನೆ ಮೂಲಕ ನಾನು ಅನುದಾನವನ್ನು ಒದಗಿಸ್ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಇದಲ್ಲದೆ ದೊಡ್ಡ ಗದ್ದೆ ಬಯಲಿದ್ರೆ ಕಮ್ಯುನಿಟಿ ಸೋಲಾರ್ ಫೆನ್ಸಿಂಗ್ ಮಾಡ್ಲಿಕ್ಕೆ ಅವಕಾಶ ಇದೆ. ನಾಲ್ಕೈದು ಜನ ಸೇರ್ಕೊಂಡು ಆ ಗದ್ದೆ ಬಯಲಲ್ಲಿ ಕಮ್ಯುನಿಟಿ ಸೋಲಾರ್ ಫೆನ್ಸಿಂಗ್ ಮಾಡಿ 50% ನಾನು ಸರ್ಕಾರದಿಂದ ಕೊಡಿಸ್ಕೊಡಕ್ಕೆ ನಾವು ವ್ಯವಸ್ಥೆ ಮಾಡ್ತೀನಿ.
ಪುನಃ ಅದು ನಮಗೆ
ಅಲ್ಲಲ್ಲ, ನಾನು ಹೇಳ್ತಾ ಇದ್ದೀನಿ ತಮಗೆ ಇದ್ದದನ್ನ ಈಗ ಮೊನ್ನೆ ನಾನು ಕೊಟ್ಟಿದ್ದೀನಿ. ಅಲ್ಲ, ಯಾಕೆ ಹೇಳಿದೆ ಅಂದ್ರೆ ತಾವು ಕೃಷಿ ಬೆಳವಣಿಗೆ ನಿರಂತರವಾಗಿ ಕೃಷಿ ಚಟುವಟಿಕೆ ನಡೀತಾ ಇರಲಿ ಅಂತ ಅದಕ್ಕೆ ಪೂರಕವಾಗಿ ನಾನು ತಂಡಗಳನ್ನು ನೇಮಿಸಿ ನಿಮಗೆ ಏನ್ ಬೇಕೋ ಅದನ್ನ ಇಮಿಡಿಯೇಟ್ ರಿಲೀಫ್ ಕೊಡ್ತೀನಿ. ತದನಂತರದಲ್ಲಿ ತಾವು ಲಾಂಗ್ ಟರ್ಮ್ ಅಲ್ಲಿ ಹೇಳಿದಿರಿ, 5 ಆನೆಗಳಲ್ಲಿ ಹಿಡಿಲಿಕ್ಕೆ ಆಲ್ರೆಡಿ ಪ್ರಸ್ತಾವನೆ ನಾವು ಮೇಲಾಧಿಕಾರಿಗೆ ಸಲ್ಲಿಸಿದೀವಿ. ಅದನ್ನ ಆದಷ್ಟು ಶೀಘ್ರವಾಗಿ ತಗೊಂಡ್ಬಂದು ಅದನ್ನ ಪ್ರಾಬ್ಲಮೆಟಿಕ್ ಎಲಿಮೆಂಟ್ ಗುರ್ಸಕ್ಕೆ ಹೇಳಿದೀನಿ.
50 ಕಾಡಾನೆಗಳಿರುವ ಬಗ್ಗೆ ಶಾಸಕರ ಗಮನಕ್ಕೆ ತರಲಾಗಿದೆ ಎಂದಿರುವ ವಿರಾಜಪೇಟೆ ವಲಯ ಅರಣ್ಯಾಧಿಕಾರಿ ಕಳ್ಳೀರ ದೇವಯ್ಯ, ಕೃಷಿ ಕಾರ್ಯ ಕೈಗೊಳ್ಳುವ ಸಂದರ್ಭ ಅಗತ್ಯವಿದ್ದಲ್ಲಿ ಗನ್ಮ್ಯಾನ್ಗಳನ್ನು ನಿಯೋಜಿಸಲು ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದರು.
ಸೊ ಏನಾಗ್ತದೆ ಅಂತ ಹೇಳಿದ್ರೆ, ನಾವೆಲ್ಲ ಲಾಸ್ಟ್ ಟೈಮ್ ಒಂದು 50 ಆನೆ ಕೊಡೋಕ್ಕೂ ನಾವು ನಮ್ಮ MLA ಸಾಹೇಬ್ರ ಹತ್ರ ಸಹ ನಾವು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಮತ್ತೆ ನಾವು ಆಗಸ್ಟ್ ಪ್ರಯತ್ನ ಮಾಡ್ತೀವಿ. ಈಗ ರೀಸೆಂಟ್ ಆಗಿ 5 ಆನೆ ಕೊಟ್ಟಿವಿ. ನೀವು ಲಾಸ್ಟ್ ಟೈಮ್ ಇದಾದ್ಮೇಲೂ ನಾವು ಕಳಿಸ್ಕೊಟ್ಟಿದ್ದೀವಿ. ಬಟ್ ಇಲ್ಲಿ ಕೆಲವು ಪ್ರಾಬ್ಲಮ್ಸ್ ಇರ್ತದೆ. ಯಾಕಂದ್ರೆ ಇಲ್ಲಿ ಬೇರೆ ಮೇಲೆ ಹೋದ ಮೇಲೆ ಅವ್ರು ಸುಮಾರು ಕ್ವಶನ್ಸ್ ಕೇಳ್ತಾರೆ. ನಮ್ಮ ಅಧಿಕಾರಿಗಳು ಅದಕ್ಕೂ ಉತ್ತರ ಸಾಮಾಜಿಕವಾದ ಉತ್ತರ ಕೊಡಬೇಕು. ಈಗ ನಾವೆಂತ ನೀವು ಕರೆದಾಗ ನಾವು ಓಡಿ ಬರ್ತೀವಿ. ನಾವು ಏನು ಆನೆ ಓಡಿಸ್ತೇವೆ, ಈ ಟೈಮಲ್ಲಿ ಓಡಿಸೋದು ನಿಜವಾಗಿ ಹೇಳೋದ್ರಿಂದ ಅದು ಅವೈಜ್ಞಾನಿಕವಾಗಿ ಓಡಿಸ್ತಿದ್ದೀವಿ. ಯಾಕಂದ್ರೆ ನಾವು ಸುಮ್ಮನೆ ಓಡಿದ್ರೆ ಈಗ ಮಳೆಗಾಲದ ಗಿಡಗಳೆಲ್ಲ ತುಂಬಾ ಡ್ಯಾಮೇಜ್ ಆಗ್ತದೆ. ಸೊ ನಾವು ಮಾನಿಟರ್ ಮಾಡ್ಬೋದು ಎನಿ ಟೈಮ್. ನಿಮಗೆ ಒಂದು ವಿಷಯ ಹೇಳ್ತೀನಿ, ಗೊಬ್ಬರ ಹಾಕೋಕ್ಕೆ, ಕಾಫಿ ಕೊಯ್ಯೋಕೆ ಯಾವ ಟೈಮಿಗೆ ನೀವು ನಮಗೆ ಕಾಲ್ ಮಾಡಿ, ನಮ್ಮ ಹುಡುಗರನ್ನ ಕಳಿಸ್ಕೊಡ್ತೀವಿ. ವಿತ್ ಗನ್ ಮ್ಯಾನ್ ನಾವು ಕಳಿಸ್ಕೊಡ್ತೀವಿ.
ಮೂರ್ನಾಡು ಚೆಸ್ಕಾಂ ಅಧಿಕಾರಿ ಸಂಪತ್ ಮಾತನಾಡಿ, ಕೂಡಲೇ ವಿದ್ಯುತ್ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಖಾಯಂ ಲೈನ್ಮ್ಯಾನ್ ನಿಯೋಜಿಸುವುದಾಗಿ ತಿಳಿಸಿದರು. ಸುಮಾರು 7 ಗ್ರಾಮಗಳ ಜನರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದರು. ಮತ್ತೆ ಸಮಸ್ಯೆಯನ್ನು ಕಡೆಗಣಿಸಿದರೆ ತೀವ್ರತರದ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದರು. ಬೆಳೆ ಹಾನಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿದರು. Chittara report Ashraf Cheyyandane.